ಹೊನ್ನಾವರ ತಾಲೂಕಿನ ಹಡಿನಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳು ಹಾಗೂ ಕೆಲವು ಚುನಾಯಿತ ಸದಸ್ಯರು ಅವ್ಯವಹಾರ ಮಾಡಿದ್ದಾರೆ ಎಂದು ಗ್ರಾಮಸ್ಥ ಪ್ರಶಾಂತ್ ಭಟ್ ಆರೋಪಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿಯಲ್ಲಿ ಸೋಲಾರ್, ಕಸದ ಬುಟ್ಟಿ, ಲೈಟ್ ಹಾಗೂ ಇತರ ಉಪಕರಣ ಖರೀದಿಯಲ್ಲಿ ಅವ್ಯವಹಾರ ಮಾಡಲಾಗಿದೆ. ಈ ಕುರಿತು ಗ್ರಾಮ ಸಭೆಯಲ್ಲಿ ಪ್ರಶ್ನಿಸಿದರೆ ಅಧಿಕಾರಿಗಳು ಉತ್ತರಿಸಿಲ್ಲ. ಹೀಗಾಗಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿಗೆ ಅವ್ಯವಹಾರದ ಕುರಿತು ತನಿಖೆ ನಡೆಸುವಂತೆ ಮನವಿ ಸಲ್ಲಿಸಲಾಗಿದೆ ಎಂದರು. ಅಧಿಕಾರಿಗಳನ್ನ ಪ್ರಶ್ನಿಸಿದಾಗ ತಾಲೂಕು ಪಂಚಾಯಿತಿಯ ಇಒ ಅವರು ಅವ್ಯವಹಾರ ಆದ ಬಗ್ಗೆ ಒಪ್ಪಿಕೊಂಡಿದ್ದಾರೆ. ಜಿಲ್ಲಾ ಪಂಚಾಯಿತಿಯಿಂದ ಅವ್ಯವಹಾರ ಮಾಡಿದ ಅಧಿಕಾರಿ ಹಾಗೂ ಚುನಾಯಿತರಿಗೆ ವರದಿ ನೀಡುವಂತೆ ಪತ್ರ ಬರೆಯಲಾಗಿದೆ. ಹೀಗಿರುವಾಗ ನ್ಯಾಯ ಸಿಗುವ ಭರವಸೆ ಇಲ್ಲ. ಹೀಗಾಗಿ ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಆಡಳಿತದಿಂದ ಸೂಕ್ತ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿಯ ಸದಸ್ಯ ಸಚಿನ್ ಶೇಟ್ ಮಾತನಾಡಿ, ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಆಗಿರುವುದು ನಿಜ. ಈ ಬಗ್ಗೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲಿಸಬೇಕು. ಅಲ್ಲದೆ ಈ ಅಕ್ರಮಗಳನ್ನು ಎಸಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಬಿಲ್ ಖರೀದಿ ಅನುಮೋದನೆ ಸೇರಿದಂತೆ ಎಲ್ಲ ವಿಷಯಗಳು ಉಪಾಧ್ಯಕ್ಷರ ಮೂಲಕವೇ ನಡೆಯುತ್ತಿದೆ. ಎಲ್ಲ ಕಾಮಗಾರಿಯಿಂದ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದೆ ಎಂದರು.
ಎಲ್ಲ ಅಧ್ಯಕ್ಷರು ಮತ್ತೆ ಸದಸ್ಯರನ್ನ ಪಿ ಡಿ ಅವರನ್ನ ಕಂಟ್ರೋಲ್ ಮಾಡ್ತಾರೆ. ಮತ್ತೆ ಎಲ್ಲ ಬಿಲ್ಲುಗಳನ್ನ ಒತ್ತಾಯಪೂರ್ವಕವಾಗಿ ಏನಂತಂದ್ರೆ ಬಿಲ್ಲನ್ನ ಮಾಡಿಸುವಂತದ್ದು ಮತ್ತು ಅದನ್ನ ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವಾಚ್ಯವಾಗಿ ಬೈಯುವಂಥದ್ದು, ಈ ರೀತಿಯದನ್ನೆಲ್ಲ ಮಾಡಿಕೊಂಡು ಏನಂತಂದ್ರೆ ಅವರು ಈ ಒಂದು ಪಂಚಾಯತ್ ಹೇಳುವಂಥದ್ದು ಅವ್ರ ಸ್ವಂತ ಬ್ಯಾಂಕ್ ಅಕೌಂಟ್ ಅಥವಾ ಸ್ವಂತ ಮನೆ ಹೇಳುವಂತ ಭಾವನೆಯಲ್ಲಿ ಅವ್ರು ನಡ್ಕೊಳ್ತಾ ಇದ್ದಾರೆ. ಇದು ತಪ್ಪಾಗಿರುವಂತದ್ದು, ಇದನ್ನ ಸಹಿಸುವಂತದ್ದಲ್ಲ. ಅದೇ ರೀತಿಯಾಗಿ ನಾವು ಇದನ್ನ ಏನಂತಂದ್ರೆ ತನಿಖೆ ಆಗ್ಬೇಕು ಅಂತ ಹೇಳಿ ಹಲವು ಬಾರಿ ಹೇಳಿದ್ರು, ಆದ್ರೂ ಸಹ ತನಿಖೆಯನ್ನ ಮಾಡಿಲ್ಲ. ನಮ್ಮನ್ನ ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತ್ ಹೀಗೆ ಹಲವಾರು ತಿಂಗಳುಗಟ್ಟಲೆ ಕಾಲ ಅಲೆದಾಡುವಂತ ರೀತಿಯಾಗಿ ನಮಗೆ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಟ್ಟಿರ್ತಾರೆ. ಅಂದ್ರೆ ಪ್ರತಿ ಕಾಮಗಾರಿಯಲ್ಲೂ ಸಹ ಏನಂತಂದ್ರೆ ಕಮಿಷನ್ ಇರುವಂತದ್ದು, ಇದು ಗ್ರಾಮಸ್ಥರೆಲ್ಲರಿಗೂ ತಿಳಿದಂತ ವಿಷಯ. ಏನಂತಂದ್ರೆ ಒಂದು ಕಾಮಗಾರಿ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳ್ತಾರೆ. ಹಾಗಾಗಿ ನಲವತ್ತು ಪರ್ಸೆಂಟ್ ಕಮಿಷನ್ ಹೋದ್ರೆ ಉಳಿಯುವಂತ ಹಣ ಎಷ್ಟು, ಮಾಡುವಂತ ಕಾಮಗಾರಿ ಎಷ್ಟು, ಮತ್ತೆ ಎಲ್ಲ ಕಾಮಗಾರಿಗಳನ್ನ ಒಂದು ಲಕ್ಷದ ಒಳಗಡೆಗೆ ಇವರು ಅಪ್ರೂವ್ ಪ್ಲಾನ್ ಅನ್ನ ರೆಡಿ ಮಾಡ್ತಾರೆ. ಯಾಕಂತಂದ್ರೆ ಒಂದು ಲಕ್ಷದ ಮೇಲ್ಗಡೆ ಕಾಮಗಾರಿ ಆಯ್ತು ಅಂತಂದ್ರೆ ಅದನ್ನ ಕಾಂಟ್ರಾಕ್ಟ್ ಅನ್ನ ಕರೆದು ಕಾಂಟ್ರಾಕ್ಟರ್ಗೆ ಕೊಡಬೇಕಾಗ್ತದೆ. ಹಾಗಾಗಿ ಒಂದು ಲಕ್ಷದ ಒಳಗೆ ಇವರು ಕಾಮಗಾರಿಯನ್ನು ಮುಗಿಸ್ತಾರೆ, ಅದನ್ನ ಟೆಂಡರ್ ಅನ್ನ ಕರುವುದಿಲ್ಲ. ಇವರಿಗೆ ಬೇಕಾದಂತಹ ಕಾಂಟ್ರಾಕ್ಟರ್ ಅನ್ನ ಕರ್ಕೊಂಡು ಅವರಿಗೆ ಆ ಕಾಮಗಾರಿಯನ್ನ ಮಾಡ್ತಾರೆ. ಅವರಿಂದ ಫಸ್ಟ್ ಪರ್ಸೆಂಟೇಜ್ ಲೆಕ್ಕದಲ್ಲಿ ಇವರು ಹಣವನ್ನು ಪಡೀತಾರೆ. ಯಾಕಂತಂದ್ರೆ ಗೌರ್ಮೆಂಟ್ ಇಂದ ಬಂದ ಹಣವನ್ನ ಅವ್ರ ಹತ್ರ ನೇರವಾಗಿ ಪಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಕಾಂಟ್ರಾಕ್ಟರ್ ಅನ್ನ ಬಳಸಿಕೊಂಡು ಮತ್ತೆ ನಾವೇ ಗ್ರಾಮಸ್ಥರು, ನಮ್ಮ ನಮ್ಮ ಕಾಮಗಾರಿ ಅದು ನಾವೇ ಮಾಡ್ಕೊಳ್ತೇವೆ, ನೀವು ಗ್ರಾಮ ಸಭೆಯಲ್ಲಿ ಅದಕ್ಕೆ ಮನ್ನಣೆಯನ್ನು ಕೊಡಿ, ಪಿ ಡಿ ಒ ಮತ್ತು ಅಧ್ಯಕ್ಷರು ಮೇಲ್ವಿಚಾರಕರಾಗಿ ಇರಿ, ನಾವು ಕಾಮಗಾರಿಯನ್ನು ಮಾಡ್ತೇವೆ ಅಂತ ನಮಗ್ ಕೊಡಿ ಅಂತಂದ್ರೆ ಗ್ರಾಮಸ್ಥರು ಆ ವಾರ್ಡ್ನವರು ಅವ್ರಿಗೆ ಕೊಡುವುದಿಲ್ಲ, ಅದು ಕಾಂಟ್ರಾಕ್ಟೇ ಬೇಕು ಅಂತ ಹೇಳ್ತಾರೆ. ಆದ್ರೆ ರೂಲ್ಸ್ ಪ್ರಕಾರ ಒಂದು ಲಕ್ಷದ ಒಳಗದ ಒಳಗಿನ ಕಾಮಗಾರಿಯನ್ನು ಮಾಡ್ಲಿಕ್ಕೆ ಯಾವುದೇ ರೀತಿಯಂತಹ ಕಾಂಟ್ರಾಕ್ಟ್ ಆಧಾರ ಆಧಾರ ಬೇಕು ಅಂತಿಲ್ಲ. ಯಾರು ಸಹ ಗ್ರಾಮಸ್ಥರು ಮನಸ್ಸಿದ್ರೆ ಟರಾವದಲ್ಲಿ ಬರೆಸ್ಕೊಂಡು ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ಮಾಡಬಹುದು, ಅದಕ್ಕೂ ಸಹ ಅವಕಾಶವನ್ನು ನೀಡುವುದಿಲ್ಲ. ಹೀಗೆ ಹಲವು ರೀತಿಯಲ್ಲಿ ಏನಂತಂದ್ರೆ ಭ್ರಷ್ಟಾಚಾರ ಹೇಳುವಂತ ನಡೀತಾ ಇದೆ. ಅದಕ್ಕೋಸ್ಕರವಾಗಿ ನಾವು ಇವತ್ತು ಜಿಲ್ಲಾ ಪಂಚಾಯತ್ಗೆ ಬಂದಿದ್ದು ಅಂದ್ರೆ ನಮಗೆ ಆ, ಸಾರ್ವಜನಿಕವಾಗಿ ನ್ಯಾಯಯುತವಾಗಿ ತನಿಖೆ ಹೇಳುವಂತದ್ದಾಗಬೇಕು, ಸಾರ್ವಜನಿಕರಿಗೆ ನ್ಯಾಯ ಸಿಗಬೇಕು ಹೇಳುವಂತದ್ದು ನಮ್ಮ ಉದ್ದೇಶ.
ಇತ್ತಲ್ಲ ನೀರು ಬಂದಿತ್ತು. ಸರ್ಕಾರದಿಂದ ಏನು ಹಣ ಸಿಗಬೇಕಿತ್ತಲ್ಲ, ಅದರಲ್ಲಿ ತುಂಬ ಅವ್ಯವಹಾರ ಆಗಿದೆ. ಯಾರು ಮೂಲಭೂತ ಸೌಕರ್ಯ ಯಾರು ಸಿಗಬೇಕು ಅವ್ರಿಗೆ ಸಿಗಲಿಲ್ಲ. ಎಲ್ಲೋ ಗುಡ್ಡದ ಮೇಲೆ ಕೂತ್ಕೊಂಡಿರೋರು, ಮಾಡಿ ಮೇಲೆ ಕೂತ್ಕೊಂಡಿರೋರು, ಇಂಥವರೆಲ್ಲ ಪರಿಹಾರ ತೊಗೊಂಡಿದ್ದಾರೆ. ಅದರಲ್ಲೂ ತಾರತಮ್ಯ ಆಗಿದೆ. ಅದರಲ್ಲಿ ನೇರ ಭ್ರಷ್ಟಾಚಾರ ಮತ್ತು ರಾಜಕಾರಣ ಎದ್ದು ಕಾಣಿಸ್ತದೆ ಅದರಲ್ಲಿ. ಮತ್ತು ನಾವು ಅದ್ರ ಬಗ್ಗೆ ಸಂಬಂಧಪಟ್ಟಾಗ ಜಾಸ್ತಿ ಕೇಳಲಿಕ್ಕೆ ಹೋಗಿದ್ರೆ ನಮ್ಮನ್ನೊಂದು ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಪಂಚಾಯತ್ ಉಪಾಧ್ಯಕ್ಷರವರು ಬಿಹೇವ್ ಮಾಡ್ತಾರೆ. ಹಾಗಾಗಿ ನಾವು ಮಾಧ್ಯಮ ಮುಖಾಂತರ ನಮಗೆ ನ್ಯಾಯ ಸಿಗಬೇಕು ಅಂತ ನಾವು ಎಲ್ಲರ ಪರವಾಗಿ ಕೇಳ್ಕೊತೇನೆ.
ಇದೆ. ಅದು ನಾನು ಖಂಡಿತವಾಗೂ ಒಂದು ನಾನೊಬ್ಬ ಪಂಚಾಯತ್ ಸದಸ್ಯನಾಗಿ ಇದರಲ್ಲಿ ನೂರಕ್ಕೆ ನೂರು ಪ್ರತಿಶತ ಅವರು ಮಾತಾಡ್ತಾ ಇರುವಂಥ ವಿಷಯಗಳ ಬಗ್ಗೆ ಅಥವಾ ಮಾಡ್ತಾ ಇರುವಂಥ ಗಂಭೀರವಾದಂಥ ಆರೋಪಗಳ ಬಗ್ಗೆ ನೂರಕ್ಕೆ ನೂರು ಪ್ರತಿಶತ ಸತ್ಯ ಇದೆ. ಯಾಕೆಂತಂದರೆ ಭ್ರಷ್ಟಾಚಾರ ಆಗಿರುವಂಥದ್ದು ಹಡಿನಬಾಳ ಪಂಚಾಯತದಲ್ಲಿ ಭ್ರಷ್ಟಾಚಾರ ಆಗಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದರೆ ಇದು ಪೂರ್ತಿ ತನಿಖೆಯಿಂದ ಕೂಡ ಇದು ಹೊರಗೆ ಹೊರಗೆ ಬರಬೇಕಾಗಿದೆ. ಅದಕ್ಕಾಗಿ ನಾವಿವತ್ತು ಜಿಲ್ಲಾ ಪಂಚಾಯತಿಗೆ ಬಂದು ಅಥವಾ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವಿವತ್ತು ಮನವಿಯನ್ನು ಮಾಡ್ಕೊಂಡಿದ್ದೇವೆ.
ಗ್ರಾಮಸ್ಥರಾದ ಅಶೋಕ್ ನಾಯ್ಕ್, ದರ್ಶನ್ ಗೌಡ, ಪ್ರಕಾಶ್ ನಾಯ್ಕ್, ಪ್ರಶಾಂತ್ ಭಟ್, ಅಶೋಕ್ ನಾಯ್ಕ್, ಜೈದತ್ ಹೆಗಡೆ, ಗಣಪತಿ ಗೌಡ, ರವಿ ನಾಯ್ಕ್, ಮಂಜುನಾಥ್ ಗೌಡ, ಸಂತೋಷ್, ಗಣಪತಿ ಹೆಗಡೆ, ಶ್ರೀಧರ್ ಹೆಗಡೆ, ಸುಬ್ರಹ್ಮಣ್ಯ ಹೆಗಡೆ, ದಿನೇಶ್ ನಾಯ್ಕ್ ಹಾಗೂ ಇತರರು ಇದ್ದರು. Canara plus news, Karwar.